ಸುರೇಶ್ ಅವ್ರು ಬರಲ್ಲ ಹೋದ್ರೆ ಸುರೇಶ್.
ಒಬ್ರು ಕೆಳಗೆ ನಿಂತ್ಕೊಳ್ಳಿ, ಪರವಾಗಿಲ್ಲ. ಕೆಳಗೆ ನಿಂತ್ರೆ ಫೋಟೋ ಇನ್ನೂ ಚೆನ್ನಾಗಿ ಬರುತ್ತೆ. ಎಸ್ ಎಸ್, ಸಾಕು ಸಾಕು ಸಾಕು.
ಸರಿ ಆಯ್ತು, ಸರಿ. ಸಾಕು ಸಾಕು, ನೀವು ಇದ್ದೇ ಇರೋದ್ರಿಂದ.
ಹಾಂ ಹಾಂ, ಸಾಕು.
ನಾವು ಪತ್ರಿಕಾಗೋಷ್ಠಿಲಿ ನಮ್ಮನ್ನ ಯಾಕೆ ಸ್ನೇಹಿತರುಗಳು ಬಿಟ್ಟೋದ್ರು, ಯಾವ ಕಾರಣಕ್ಕೆ ಅನ್ನೋದೆಲ್ಲನೂ ಕೂಲಂಕುಷವಾಗಿ 16 ನಂತರ
ಅದೆಲ್ಲ ಆಮೇಲೆ 16 ಆದ್ಮೇಲೆ ಮಾಡ್ತೀವಿ ಬಿಡ್ರಿ. 16ನೇ ತಾರೀಕು ಆದ್ಮೇಲೆ ಮಾಡ್ತೀವಿ. ಅದುವರೆಗೆ ಹೆಚ್ಚಿಗೆ ಮಾಡೋದು ಬೇಡ.
ಕೋರ್ಟ್ ಡಿಸಿಷನ್ ಆಗಬೇಕು.
ನಾನೇ ತಡೆದಿರೋದು, ಇಲ್ಲದೆ ಎಷ್ಟೊತ್ತು ಗೊತ್ತಲ್ಲ.
ಕೋರ್ಟ್ ಇಲ್ಲ ನನಗೆ ಕರೆದಿದ್ದೆ, ಅದಕ್ಕೆ ಬೇಕಾದ ಎಲ್ಲ ಸಲಕರಣೆಗಳನ್ನು ತಂದು ಇಟ್ಟಿದ್ದೆ.
16 ಆಗಲಿ ಅಂತ ನಾವಿಲ್ಲ. ಅದೇ ನಮಗೆ.
ಬೇಡ ಅಂಕಲ್.
ಯಾರು ಬಹುಸಂಖ್ಯಾತರು ಇರ್ತಾರೆ, ಈಗ 14 ಜನ ನಾವು ಸೇರಿಕೊಂಡು ಈ ಶಾಲೆಯಲ್ಲಿ ಇದೇ ರೀತಿ ನಿರ್ಣಯ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ವಿರೋಧವಾಗಿ ಯಾರೂ ನಡ್ಕೊಳ್ಳೋಕ್ಕಾಗಲ್ಲ. ಆ ದೃಷ್ಟಿಯಲ್ಲಿ ಶಿಕ್ಷಣ ಸಮಿತಿ ಹಿತದೃಷ್ಟಿಯಿಂದ ಬಹುಮತ ಇರತಕ್ಕಂಥವ್ರಿಗೆ ಆಡಳಿತ ಮಾಡಬೇಕು ಅನ್ನೋದು ನಮ್ಮ ಒಂದು ತೀರ್ಮಾನ. ಮತ್ತು ಮುಂದೆ ಆಡಳಿತ ಈ ರೀತಿಯಾಗಿ ಬಹುಮತ ಅಲ್ಪಸಂಖ್ಯಾತರಿಗೆ ನೀವು ಆಡಳಿತ ನಡೆಸೋಕೆ ಬಿಟ್ಟರೆ ಅದರಿಂದ ಇನ್ನೂ ಹೆಚ್ಚು ಸಮಸ್ಯೆಗಳಾಗುತ್ತೆ. ಆದ್ದರಿಂದ ನ್ಯಾಯಾಲಯದ ಮುಂದೆ ಈ ವಾದವನ್ನೆಲ್ಲ ಮಂಡಿಸ್ತೀವಿ. ನ್ಯಾಯಾಲಯ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದು ಕಾದು ನೋಡೋಣ.
ಈಗ ಇರುವಂಥ ಚೇರ್ಮನ್ ರಿಮೂವ್ ಮಾಡ್ಬೇಕಾದ್ರೆ 2/3 ಇರಬೇಕು ಮೆಜಾರಿಟಿ ಅಂತಿದೆ, ಅದು ಸಾಕು.
ಆ ಥರ ಏನು ನ್ಯಾಯಾಲಯದಲ್ಲಿ ಹೇಳಿಲ್ವಲ್ಲ. ಈಗ ಅವ್ರು ಹೇಳೋದು 2/3 ಮೆಜಾರಿಟಿ ಬೇಕು ಅಂತ ಅವ್ರು ಹೇಳ್ತಾರೆ. ನಮ್ಮ ಬೈಲಾ ಪ್ರಕಾರ ಏನಿದೆ ಅಂತ ಹೇಳಿದ್ರೆ ಯಾವುದೇ ತೀರ್ಮಾನ ಆಗಬೇಕಾದ್ರೂ ಮೆಜಾರಿಟಿ ಡಿಸಿಷನ್ ಮೇಲೆ ತೀರ್ಮಾನ ಆಗಬೇಕು ಅನ್ನೋದು ನಮ್ಮ ಬೈಲಾದಲ್ಲಿದೆ. ನಮ್ಮ ಬೈಲಾ ಪ್ರಕಾರ 2/3 ಮೆಜಾರಿಟಿ ಬೇಕಾಗಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಈಗ 16th ಇದು ಫೈನಲ್ ಆಗುತ್ತೆ ಸರ್.
ಅಲ್ಲ, 16 ಅವರು ವರದಿಯನ್ನು ಕೊಡ್ತಾರೆ. ಆ ವರದಿ ಮೇಲೆ ಎರಡೂ ಪಾರ್ಟಿಯವರು ವಾದವನ್ನು ಮಂಡಿಸ್ತಾರೆ. ಅವತ್ತೇ ಆಗುತ್ತೋ ಅಥವಾ ಮಾರನೇ ದಿನ ಆಗುತ್ತೋ, ಒಂದು ವಾರ 10 ದಿನದಲ್ಲಿ ಮುಗಿಬೋದು. ನಮ್ಮ ವಿರುದ್ಧವಾದ ಏನಾದ್ರು ಪ್ರಶ್ನೆ ಇದ್ರೆ ಹೇಳು.
ನೀವು ನಂಬಲ್ವಲ್ಲ ನಮ್ಮನ್ನ.
ಇವತ್ತಿನ ದಿನ ಸಭೆ ಮುಕ್ತಾಯ ಆಗಿದೆ. 24 ಜನದಲ್ಲಿ 10 ಜನ ಏನು ಅವಿಶ್ವಾಸದ ನಿರ್ಣಯದ ವಿರುದ್ಧ ಅಭಿಪ್ರಾಯವನ್ನು ಮಂಡಿಸಿದ್ರು. 14 ಜನ ಅವಿಶ್ವಾಸ ನಿರ್ಣಯದ ಪರವಾಗಿ ಅವರು ಅಭಿಪ್ರಾಯವನ್ನು ಮಟ್ಟು ಅದಕ್ಕೆ ಮತವನ್ನು ಚಲಾಯಿಸಿದ್ದಾರೆ. ಆ ದೃಷ್ಟಿಯಲ್ಲಿ ಆ ವರದಿಯನ್ನು ತಯಾರು ಮಾಡಿಕೊಂಡು ಅಬ್ಸರ್ವರು ನ್ಯಾಯಾಲಯಕ್ಕೆ ಕೊಡ್ತಾರೆ. ನ್ಯಾಯಾಲಯದ ಮುಂದೆ ಯಾವ ರೀತಿ ವಾದ ವಿವಾದಗಳಾಗುತ್ತೆ, ಮುಂದೆ ತೀರ್ಮಾನ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಆದರೆ ಯಾವುದೇ ಆದರೂ ಸಹ ಯಾವುದೇ ಸಂಸ್ಥೆಯಲ್ಲಿ ನಮ್ಮ ಸಂಸ್ಥೆಯ ಬೈಲಾ ಪ್ರಕಾರ ಕಾರ್ಯಕಾರಿ ಸಮಿತಿಯ ತೀರ್ಮಾನವೇ ಅಂತಿಮವಾದದ್ದಾದ ಕಾರಣ ಯಾವುದೇ ನಿರ್ಧಾರಗಳು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಆಗಬೇಕಾದ್ರೂ ಕಾರ್ಯಕಾರಿ ಸಮಿತಿಯ ಏನು ನಿರ್ಣಯ ಇದೆಯೋ ಅದೇ ಅಂತಿಮವಾದ್ದು. ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಸಹ ಕಾರ್ಯಕಾರಿ ಸಮಿತಿಯ ನಿರ್ಧಾರದಂತೆ ನಡ್ಕೋಬೇಕಾಗುತ್ತೆ. ಆದ್ದರಿಂದ ನಾವು ನಮ್ಮ ಅಭಿಪ್ರಾಯದಲ್ಲಿ ಯಾವುದೋ ಅಲ್ಪಸಂಖ್ಯಾತವಾದಂಥ ಒಂದು ಬಣ ಸಂಸ್ಥೆಯನ್ನು ನಡೆಸೋದು ಕಷ್ಟ ಆಗುತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಆದ್ದರಿಂದ ಯಾರು ಬಹುಸಂಖ್ಯಾತರು ಇರ್ತಾರೆ, ಈಗ 14 ಜನ.
ರಾಜ್ಯ ಉಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ನೀಡಿತ್ತು. 2/3 ಮೆಜಾರಿಟಿ ಒಳಗಡೆ ಅವಿಶ್ವಾಸ ನಿರ್ಣಯದಲ್ಲಿ ಮಂಡನೆ ಮಾಡಬೇಕು. ದಿನಾಂಕ 4/12 4/2/26ರಂದು ನಡೆದಂಥ ವಾದ ವಿವಾದದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದ ನಮ್ಮ ಪರ ವಕೀಲರಾದಂಥ ನಾಗರಾಜ್ ಅವರು ವಾದನ ಮಂಡನೆ ಮಾಡಿದಾಗ ಅಲ್ಲಿಯ ನ್ಯಾಯಾಧೀಶರು ಮತ್ತು ಉಚ್ಚ ನ್ಯಾಯಾಲಯದ ಸೈಟೇಷನ್ಸು, ಜಡ್ಜ್ಮೆಂಟು, ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ಗಳ ಆಧಾರದಲ್ಲಿ ತುಲನೆ ಮಾಡಿ ನೋಡಿ ಆ ಒಂದು ಸೈಟೇಷನ್ನು ಜಡ್ಜ್ಮೆಂಟ್ಗಳನ್ನ ಒಪ್ಕೊಂಡು 2/3 ಮೆಜಾರಿಟಿನಲ್ಲಿ ಮಾಡಿ ಅವರಿಗೆ 3 ಜನ ನೀವು ಕಾನೂನುಬದ್ಧವಾಗಿ ಮಾಡಿಲ್ಲ, ಅವ್ರು 3 ಜನನ ನಾವು ರಿಟರ್ನ್ ತಗೊಳ್ತೀವಿ, ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು, ನಿಮಗೂ ಒಳ್ಳೆಯದಾಗುತ್ತೆ ಅವ್ರಿಗೂ ಒಳ್ಳೆಯದಾಗುತ್ತೆ ಅಂತೇಳಿ ಅವರು ಓಪನ್ ಕೋರ್ಟ್ನಲ್ಲಿ ಹೇಳಿದ್ದ ಪ್ರಯುಕ್ತ ನಾವು ಇಂದು ಒಪ್ಕೊಂಡು, ಕಾರಣ ಏನಂದರೆ 5 ಸೈಟೇಷನ್ನು ಜಡ್ಜ್ಮೆಂಟ್ಗಳಲ್ಲಿ 2 ವರ್ಷ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡೋಂಗಿಲ್ಲ, ಅದೇ ರೀತಿ 2/3 ಮೆಜಾರಿಟಿನ ತೋರಿಸ್ಬೇಕು ಅಂತಕ್ಕಂಥದ್ದಿತ್ತು. ಒಂದು ಜಡ್ಜ್ಮೆಂಟ್ನಲ್ಲಿ 1 ವರ್ಷ ಕಳೆಯೋವರೆಗೂ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡೋಂಗಿಲ್ಲ, 2/3 ಮೆಜಾರಿಟಿನಲ್ಲಿ ಅವರು ಇಳಿಸ್ಬೇಕಾಗತ್ತೆ. ಅಂದರೆ ಅವಿಶ್ವಾಸ ನಿರ್ಣಯ ಪಾಸಾಗಬೇಕು ಅಂದರೆ 16 ಜನದ ಅವಶ್ಯಕತೆ ಇರ್ತದೆ, ನಮಗೆ 9 ಜನದ ಅವಶ್ಯಕತೆ ಇರ್ತದೆ. ಆಡಳಿತ ಮಾಡ್ತಕ್ಕಂಥವ್ರಿಗೆ ಗೆಲ್ಲುವಾಗ ಒಂದೇ ಓಟ್ ಬೇಕಾಗಿತ್ತು ಎಕ್ಸ್ಟ್ರಾ, ಇಳಿಸ್ಬೇಕಾದ್ರೆ ಯಾಕೆ ಅಂದರೆ ಸಂವಿಧಾನದ ಅಡಿಯಲ್ಲಿ ಚುನಾವಣೆಗಳು ನಡೆದಾಗ ಕುದುರೆ ವ್ಯಾಪಾರ ಮಾಡ್ಬೋದು ಅಥವಾ ಯಾರೋ ಒಬ್ಬರು ಹಣಕ್ಕೆ ಇನ್ನೊಂದಕ್ಕೋ ಬಲಿಯಾಗಿ ಹೊರಗಡೆ ಹೋಗ್ಬೋದು ಅನ್ನೋ ಕಾರಣಕ್ಕೆ 2/3 ಮೆಜಾರಿಟಿನ ಇದು ಪಾರ್ಲಿಮೆಂಟು ಮತ್ತು ವಿಧಾನಸಭೆ ಎರಡರಲ್ಲಿ ಬಿಟ್ಟು ಸೊಸೈಟೀಸ್ ಆ್ಯಕ್ಟಲ್ಲಿ ಇರ್ಬೋದು, ಈ ಇದರಲ್ಲಿರ್ಬೋದು, ಲೋಕಲ್ ಬಾಡೀಸು ಇದರಲ್ಲಿ 2/3 ಮೆಜಾರಿಟಿ ಒಳಗಡೆಲೇ ಪಾಸ್ ಆಗಬೇಕಾಯಿತು. ಆ ಕಾರಣಕ್ಕೆ ನಾವು ಆ ಜಡ್ಜ್ ಹೇಳಿದ ಒಂದು ಮಾತಿಗೆ ಒಪ್ಪಿ ಇಂದು ಅವಿಶ್ವಾಸ ನಿರ್ಣಯದ ಪರವಾದಂಥ ಓಟು ನಮಗೆ ಬಿದ್ದಿದೆ. ಅಧಿಕಾರದಲ್ಲಿ ಮುಂದುವರಿತೀವಿ. ಇದು 16ನೇ ತಾರೀಕು ಹಿಯರಿಂಗ್ ಇದೆ. ಆ ಒಂದು ಹಿಯರಿಂಗ್ನಲ್ಲಿ ಜಡ್ಜ್ಮೆಂಟು ಏನು ನ್ಯಾಯಾಲಯ ತೀರ್ಪು ಕೊಡುತ್ತೆ ಅದಕ್ಕೆ ತಲೆಬಾಗ್ತೀವಿ. ಈ ಅವರು ಹೇಳಿದ ಮಾತಿಗೆ ಏನಾದ್ರು ತಪ್ಪಿ ನಡೆದರೆ ನಾವು ಮುಂದೆ ಸುಪ್ರೀಂ ಕೋರ್ಟ್ಗೆ ಹೋಗೋಕ್ಕೆ ಅವಕಾಶ ಇದೆ. ಅಲ್ಲಿ 100ಕ್ಕೆ 100 ಇದು ಇಡೀ ಇಂಡಿಯಾಕ್ಕೆ ಚರಿತ್ರೆಯಾಗಿ ಉಳಿತಕ್ಕಂಥ ನಿರ್ಣಯವನ್ನು ತೆಗೆದುಕೊಂಡು ಬರ್ತೀವಿ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಜಡ್ಜು ಮಾತಾಡಿರ್ತಕ್ಕಂತಹ ಓಪನ್ ಕೋರ್ಟ್ನಲ್ಲಿ ಆಡಿಯೋ ಸಹ ನಿಮಗೆ ನಾನು ಕೊಡ್ತೀನಿ, ಅದನ್ನು ನೀವು ಆಲಿಸಿ ಅವರು 2/3 ಮೆಜಾರಿಟಿನ ಸಂಪೂರ್ಣವಾಗಿ ನೀವು ಇರೋದ್ರಿಂದ ನೀವೇ ಮುಂದುವರಿತೀರಾ, ತಲೆ ಕೆಡಿಸ್ಕೋಬೇಡಿ. ನೀವು ಒಂದು ವರ್ಷಕ್ಕೆ ಇರೋಂಥ ಅವಕಾಶನ ಯಾರೋ ಕೊಟ್ಟಿದ್ದ ಜಡ್ಜ್ಮೆಂಟ್ ನಾನೇ ಒಪ್ಕೊಳ್ಳಿ, 2 ವರ್ಷಕ್ಕೆ, ಒಂದು ವರ್ಷಕ್ಕೆ ನಾನು ಆಜ್ಞಾಪಿಸ್ತಾ ಇದ್ದೀನಿ, ನೀವು ಹೋಗಿ ಅಂತೇಳಿ ನಮಗೆ ಕೊಟ್ಟ ಆದೇಶದ ಮೇಲೆ ಇಂದು ತಲೆಬಾಗಿದ್ದೀವಿ. ನಾವು ಅವಿಶ್ವಾಸ ನಿರ್ಣಯದ ಪರವಾಗಿ ಗೆದ್ದಿದ್ದೀವಿ ಅಂತಕ್ಕಂಥದ್ದು ನಮ್ಮ ಭಾವನೆ. ಆ ಒಂದು ನಿಟ್ಟಿನಲ್ಲಿ 16ನೇ ತಾರೀಕು ಕೋರ್ಟು ನಮ್ಮ ಲಾಯರು ವಾದ ಮಂಡನೆ ಮಾಡ್ತಾರೆ, ಅವ್ರ ಕಡೆಯವರು ವಾದ ಮಂಡನೆ ಮಾಡ್ತಾರೆ, ಅವ್ರು ಏನು ನಿರ್ಣಯ ಕೊಡ್ತಾರೆ ಅದಕ್ಕೆ ತಲೆಬಾಗ್ತೀವಿ.
ಅಷ್ಟೇ.